ಮಾನ್ಯ ಸಮೃದ್ಧಿ ಸೊಸೈಟಿ ಗೌರವಾನ್ವಿತ ರಾಜ್ಯ ನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಕೆಆರ್ ನಗರದಲ್ಲಿ ಸಮೃದ್ಧಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸುವ ಮುಖಾಂತರ ಸಭೆ ನಡೆಸಲಾಯಿತು.
ಕರೆಕ್ಟಾ?
ವಿಶೇಷತೆ ಸಮೃದ್ಧಿಗೆ ಶಾಖೆಗೆ ಅಲ್ಪ ಅವಧಿ, ಪೂರ್ಣ ಅವಧಿ, ಯಾವುದೇ ಟಾರ್ಗೆಟ್ ಇಲ್ಲದೆ ನೂತನ ಸದಸ್ಯರನ್ನು ನೇರವಾಗಿ ನೇಮಕಾತಿ ಮಾಡಿಕೊಳ್ಳುವುದರ ಬಗ್ಗೆ ವಿಶೇಷ ತರಬೇತಿಯನ್ನು ಶ್ರೀ ಮಂಜುನಾಥನವರು ಸಭೆಗೆ ನೀಡಿದರು. ಕೆಆರ್ ನಗರದಲ್ಲಿ ಸಮೃದ್ಧಿ ನೂತನ ಶಾಖೆಯನ್ನು ತೆರೆಯುವುದರ ಬಗ್ಗೆ ಮತ್ತು ಹೊಸ ಸದಸ್ಯರನ್ನು ತರೆ ಕರೆತಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಶ್ರೀ ಕೃಷ್ಣಪ್ಪನವರು ಹರಸಾಹಸ ಮಾಡಿದರು. ಸಮೃದ್ಧಿ ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಮೈಸೂರು ಶಾಖೆ ಸ್ಥಳ ಪ್ರವಾಸಿ ಮಂದಿರ ಕೆಆರ್ ನಗರದಲ್ಲಿ ಸಂಜೆ ಮೂರು ಮೂವತ್ತಕ್ಕೆ ಸಭೆ ಕರೆಯಲಾಗಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಶ್ರೀಯುತ ಮಂಜುನಾಥನವರು ಕೆಆರ್ ನಗರದಲ್ಲಿ ಸಮೃದ್ಧಿ ನೂತನ ಶಾಖೆಯನ್ನು ತೆರೆಯಬೇಕು ಎಂಬ ಆಸೆ ಇಟ್ಟುಕೊಂಡು ಈ ದಿನ ಪೂರ್ವಭಾವಿ ಸಭೆಯನ್ನು ಕೆಆರ್ ನಗರದ ಪ್ರವಾಸಿ ಮಂದಿರದಲ್ಲಿ ಸದಸ್ಯರುಗಳನ್ನು ಕರೆದು ಎಲ್ಲರಿಗೂ ಹಿತವಚನಗಳನ್ನು ಹೇಳಿದರು. ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಸದಸ್ಯರುಗಳು ಇದ್ದರು. ಸಾಲಿಗ್ರಾಮ ತಾಲೂಕು ಹಾಗೂ ಕೆಆರ್ ನಗರ ತಾಲೂಕು ಎರಡೂ ತಾಲೂಕಿನಿಂದ ಸಭೆ ಕರೆಯಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಶ್ರೀ ಮಂಜುನಾಥನವರು ಬಹಳ ಅದ್ಭುತ ಅದ್ಭುತವಾಗಿ ಷೇರುದಾರರಿಗೆ ಹಿತವಚನಗಳನ್ನು ಹೇಳಿಕೊಟ್ಟರು. ಅವರ ಮಾತಿಗೆ ಎಲ್ಲರೂ ಮೊರಗಾಗಿ ಚಪ್ಪಾಳೆಯನ್ನು ತಟ್ಟಿ ಸ್ವಾಗತವನ್ನು ಮಾಡಿದರು, ಧನ್ಯವಾದವನ್ನು ಕೂಡ ಹೇಳಿದರು. ಕೃಷ್ಣಪ್ಪನವರು ಈ ದಿನ ಪೂರ್ವಭಾವಿ ಸಭೆಯನ್ನು ಕರೆ ತಂದಿದ್ದರು. ಅವರಿಗೆ ಧನ್ಯವಾದ.